ಗೆಳೆಯರೇ, Gramaswarajya Media ಗೆ ಸ್ವಾಗತ ಸುಸ್ವಾಗತ. ನಾನು ಚಂದ್ರಶೇಖರ್ ಬಾಳೆ. ಈ ಸಂಚಿಕೆಯಲ್ಲಿ ಹೈದರಾಬಾದ್ ಕರ್ನಾಟಕದ ನಮ್ಮ ಸರ್ಕಾರಿ ಶಾಲೆಗಳ ಪರಿಸ್ಥಿತಿಯ ವಿವರಗಳನ್ನು ಹಂಚಿಕೊಳ್ಳಲಾಗಿದೆ. ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಶಿಕ್ಷಣದ ಗುಣಮಟ್ಟ ಸುಧಾರಣೆಗೆ ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿ ರಚಿಸಿದ್ದ ಶಿಕ್ಷಣ ತಜ್ಞರ ಸಮಿತಿಯು ತನ್ನ ಮಧ್ಯಂತರ ವರದಿಯನ್ನು ಸೋಮವಾರ ಸಲ್ಲಿಸಿದೆ. ಕಲಬುರಗಿ ವಿಭಾಗದಲ್ಲಿ ಖಾಲಿ ಇರುವ ಶಿಕ್ಷಕರ ಹುದ್ದೆಗಳ ಭರ್ತಿಗೆ ಆದ್ಯತೆ ಕೊಡುವಂತೆ ಶಿಕ್ಷಣ ಇಲಾಖೆಗೆ ಒತ್ತಿ ಹೇಳಿದೆ. ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ಕಲಬುರಗಿ ವಿಭಾಗದ ಆಯುಕ್ತರಿಗೆ 41 ಪುಟಗಳ ಮಧ್ಯಂತರ ವರದಿಯ ಪ್ರತಿಗಳನ್ನು ಅರ್ಥಶಾಸ್ತ್ರಜ್ಞೆ ಛಾಯಾ ದೇಗಾಂವಕರ್ ನೇತೃತ್ವದ ಸಮಿತಿ ಸಲ್ಲಿಸಿದೆ. ಶಿಕ್ಷಣದ ಗುಣಮಟ್ಟ ಸುಧಾರಣೆಗಾಗಿ ತಕ್ಷಣದ, ಅಲ್ಪಾವಧಿ ಹಾಗೂ ಮಧ್ಯಮಾವಧಿಯಲ್ಲಿ ತೆಗೆದುಕೊಳ್ಳಬೇಕಾದ 50ಕ್ಕೂ ಹೆಚ್ಚು ಅಂಶಗಳನ್ನು ಶಿಫಾರಸು ಮಾಡಿದೆ. 61.35% ಬಡ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಕಲಿಕೆ. ಕಲ್ಯಾಣ ಕರ್ನಾಟಕದ ಬಡ ಕುಟುಂಬಗಳ 61.35% ಮಕ್ಕಳು ಸರ್ಕಾರಿ ಶಾಲೆಗಳಲ್ಲಿ ಕಲಿಯುತ್ತಿದ್ದಾರೆ. ಹೀಗಾಗಿ ಶಾಲೆಗಳಿಗೆ ಮೂಲ ಸೌಕರ್ಯ ಕಲ್ಪಿಸಿ ಬೋಧನೆ ಮತ್ತು ಕಲಿಕಾ ಪ್ರಕ್ರಿಯೆಗಳನ್ನು ಸುಧಾರಣೆ ಮಾಡಬೇಕು. 2 ವರ್ಷಗಳಲ್ಲಿ 200 ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನು ನಿರ್ಮಿಸಬೇಕು. ಶಾಲೆಯಿಂದ ಹೊರಗುಳಿದ ಮಕ್ಕಳನ್ನು ಶಾಲೆಗೆ ಕರೆತಂದು ಬ್ರಿಡ್ಜ್ ಕೋರ್ಸ್ಗಳ ಮೂಲಕ ಮುಖ್ಯವಾಹಿನಿಗೆ ತರಬೇಕು. ಶಾಲಾ ನಿರ್ವಹಣಾ ಸಮಿತಿಗಳಿಗೆ ಮೇಲ್ವಿಚಾರಣೆ ಮತ್ತು ಹೊಣೆಗಾರಿಕೆಯ ಬಗ್ಗೆ ತರಬೇತಿ ನೀಡಬೇಕು ಎಂದು ವರದಿಯಲ್ಲಿ ಶಿಫಾರಸು ಮಾಡಲಾಗಿದೆ. ಡಿಡಿಪಿಐ ಆಯುಕ್ತರ ಕಚೇರಿಯಲ್ಲಿ ಕಾನೂನು ಸೆಲ್ ಅಥವಾ ವಕೀಲರ ಸಮಿತಿ ಸ್ಥಾಪಿಸಲು ಪ್ರಸ್ತಾವ ಸಲ್ಲಿಸಬೇಕು. ಕಲಿಕೆಯ ಫಲಿತಾಂಶ ಸುಧಾರಣೆಗೆ ಬಿಇಒಗಳು ಪ್ರತಿ ಶಾಲೆಗೆ ನಿರ್ದಿಷ್ಟ ಗುರಿಗಳನ್ನು ನೀಡಬೇಕು. ಅದರ ಜವಾಬ್ದಾರಿಯನ್ನು ಮುಖ್ಯ ಶಿಕ್ಷಕರು, ಶಿಕ್ಷಕರು ಆಯಾ ಬಿಆರ್ಸಿ, ಸಿಆರ್ಸಿಗಳಿಗೆ ವಹಿಸಬೇಕು ಎಂದು ಸೂಚಿಸಿದೆ. ಹೈದರಾಬಾದ್ ಕರ್ನಾಟಕ ಪ್ರದೇಶದ ಶಿಕ್ಷಣದ ಗುಣಮಟ್ಟ ಹಾಗೂ ಸ್ಥಳೀಯ ಪರಿಸ್ಥಿತಿಯ ಕುರಿತು ಶ್ರೀ ಹಫೀಜುಲ್ಲಾ, ಭಾರತ ಜ್ಞಾನ ವಿಜ್ಞಾನ್ ಸಮಿತಿಯ ರಾಜ್ಯ ಸಂಘಟನಾ ಕಾರ್ಯದರ್ಶಿಯವರು ತಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ಅದನ್ನು ಕೇಳೋಣ ಬನ್ನಿ.
ಹಣ ಕೊಟ್ಟಿಲ್ಲೇನೋ, ಈ ಭಾಗಕ್ಕೆ ಅಭಿವೃದ್ಧಿ ಮಾಡಂಗಿಲ್ಲೇನೋ ಅಂತ ಪ್ರಶ್ನೆ ಮಾಡಿದಾಗ ಆ ಭಾಗದವ್ರು ಹೇಳ್ತಾರ, ನಿಮಗೆ ಬೇಕಾದಷ್ಟು ಹಣ ಕೊಡ್ತೀವಿ, ಸಪ್ರೇಟ್ ಆದಂಥ ಮಂಡಳಿನೇ ಮಾಡೀವಿ, ಎಲ್ಲನೂ ಕೊಡ್ತೀವಿ, ನೀವೇ ಒಂಥರ ಹುಚ್ಚರಿದ್ದೀರಿ ಅನ್ನಂಗೆ ನಮಗೆ ಮಾತಾಡ್ತಾರೆ. ನಾವು ಭಾಳ ಕಡೆ ಹೋದಾಗ ನಮ್ಗೆ ಹಂಗೆ ಅನಿಸ್ತದೆ. ಹೀಗಾಗಿ ನಾವು ನಿಜವಾಗ್ಲೂ ಫೇಲ್ ಆಗಿರೋದು ಎಲ್ಲಿ ಅಂತ ಯೋಚನೆ ಮಾಡಿದ್ರೆ, 10ನೇ ಕ್ಲಾಸಿಗೆ ಬಂದಾಗ ಅವ್ರಿಗೆ ಓದ್ಲಿಕ್ಕೆ ಬರ್ಲಿಕ್ಕೆ ಬರಂಗಿಲ್ಲ, ಅವ್ರ ಹೆಸರು ಬರೆಯಕ್ ಬರಂಗಿಲ್ಲ ಅಂತ ಚರ್ಚೆ ಮಾಡ್ತಾರೆ. ಎಷ್ಟೋ ಸಲ ಶಾಲೆಗೆ ನಿಮ್ಮ ಮಕ್ಕಳನ್ನ ಕರ್ಕೊಂಡು ಹೋಗ್ರಿ ಅಂತ ವಾಲಂಟಿಯರ್ ಆಗಿ ನಮ್ಮವ್ರು ಏನಾದ್ರು ಹೋದ್ರೆ, ಅದು ಯಾವ್ದೇ ಸಂಘಟನೆಯವರು ಹೋದ್ರೆ ಅಲ್ಲಿ ಏನಾಗ್ತಾರೆ, ನಮ್ಮ ಮಕ್ಕಳನ್ನ ನೀವೇ ಕರ್ಕೊಂಡು ಹೋಗ್ರಿ ಶಾಲೆಗೆ, ಇವ್ನು 10ನೇ ಕ್ಲಾಸ್ ವರೆಗೆ ನಾವು ಶಾಲೆ ಕಳಿಸ್ತೀವಿ, ಏನ್ ಓದಕ್ ಬರ್ತದೆ ನೀವು ಹೇಳ್ರಿ ಅಂತ ಹೇಳ್ತಾರೆ.
ನಾವು ಜೂನ್ 1ನೇ ತಾರೀಕಿಗೆ ಶಾಲಾ ಪ್ರಾರಂಭೋತ್ಸವ ಅಂತ ಹೇಳಿ ಈಗ ದೊಡ್ಡ ಮಟ್ಟದಲ್ಲಿ ನಾವು ಅದನ್ನ ಮಾಡ್ತೀವಿ. ಜೂನ್ 1ಕ್ಕೆ ಶಾಲಾ ಪ್ರಾರಂಭೋತ್ಸವ ಮಾಡ್ತೀವಿ. ತರಗತಿಯಲ್ಲಿ ಶಿಕ್ಷಕರೇ ಇರಂಗಿಲ್ಲ, ಪ್ರಾರಂಭೋತ್ಸವ ಮಾಡಿ ಏನ್ ಮಾಡ್ಬೇಕನ್ನೋದು ಪ್ರಶ್ನೆ. ಮಕ್ಳು ಶಾಲೆಗೆ ಬರಂಗಿಲ್ಲ ಅಂತಿಲ್ಲ, 100% ಮಕ್ಳು ಶಾಲೆಗೆ ಬರ್ತಾರೆ. ಅವರು 220 ದಿನದಲ್ಲಿ 170, 180 ದಿನಗಳಲ್ಲಿ ಶಾಲೆಗೆ ಬಂದಾಗ ಸಹಿತ ಅವ್ರಿಗೆ ಪಾಠ ಹೇಳಲಿಕ್ಕೆ ತರಗತಿಯಲ್ಲಿ ಟೀಚರ್ಸೇ ಇಲ್ಲ ಅಂದ್ರೆ ಅವ್ರು ಶಾಲೆಗೆ ಯಾಕೆ ಬರ್ಬೇಕಂತ ಹೇಳಿ, ಶಾಲೆಗೆ ಯಾಕೆ ಬರ್ಬೇಕಂತ ನನ್ಗನ್ಸ್ಮಟ್ಟಿಗೆ ಈಗಿನ ದಿನಗಳಲ್ಲಿ ಯಾರಾದ್ರೂ ನಾವು ಮಕ್ಕಳಿಗೆ ಶಾಲೆಗೆ ಬರ್ರಿ ಅಂತ ಹೇಳುವಂತ ಮನಸ್ಥಿತಿ ನಮ್ಮಲ್ಲಿ, ಆ ಧೈರ್ಯ ನಮ್ಮಲ್ಲಿ ಹೋಗ್ಬಿಡೋದು. ಯಾಕಂದ್ರೆ ನೀವು ಶಾಲೆಗೆ ಮಕ್ಕಳನ್ನ ನೀವು ಕರೆದ್ರೆ ಆ ಮಕ್ಕಳಿಗೆ ಪಾಠ ಹೇಳುವಂತ ಟೀಚರ್ಸೇ ಇಲ್ಲ ಶಾಲೆ. ಇವತ್ತು ಸರ್ಕಾರದ ಸುಮಾರು ಯೋಜನೆಗಳೆಲ್ಲ ಇದ್ದಾವೆ. ಎಷ್ಟು ಯೋಜನೆಗಳಿದ್ದಾವೆ ಅಂದ್ರೆ ಯಾವುದೇ ಟೀಚರು ಶಾಲೆಯಲ್ಲಿ ಅವನು ಬೆಳಿಗ್ಗೆ 10:30ರಿಂದ 4 ಗಂಟೆವರೆಗೆ ಪಾಠ ಮಾಡಲಿಕ್ಕೆ ಸಾಧ್ಯ ಇರಲಾರ್ದಂತ ಯೋಜನೆಗಳಿದ್ದಾವೆ. ನನಗೆ ಬಹಳ ಆಶ್ಚರ್ಯ ಆಗ್ತದ. ಜೂನ್ 1ನೇ ತಾರೀಕಿಗೆ ನಾವು ಶಾಲೆ ಪ್ರಾರಂಭ ಆಗ್ತೀವಿ. ಜೂನ್ 1ನೇ ತಾರೀಕಿಂದಲೇ ನಮ್ಮ ತರಗತಿಗಳು ಸ್ಟಾರ್ಟ್ ಆಗ್ತವೆ. ಯಾವುದೇ ಟೀಚರ್ ಅವನು B.Ed ಮಾಡಿರ್ಬೋದು, M.Ed ಮಾಡಿರ್ಬೋದು, ಏನೇ ಮಾಡಿರ್ಬೋದು, ಶಾಲೆಯಲ್ಲಿ ಕಲಿಯುವಾಗ ಅವ್ರಿಗೆ ಏನೋ ಅವರು ಕೋರ್ಸ್ ಮಾಡ್ಯಾರ, ಮಕ್ಳಿಗೆ ಹೆಂಗ್ ಕಲಿಸ್ಬೇಕಂತ ಬೇಸಿಕ್ ಅಂತ ಅವ್ರು ಹೇಳ್ಕೊಟ್ಟಿರ್ತಾರೆ. 1ನೇ ಕ್ಲಾಸಿಂದ 5ನೇ ಕ್ಲಾಸ್ವರೆಗೆ ನಮ್ಗೆ ಬೇಕಾಗಿರೋದು ಬೇಸಿಕ್ ಹೇಳ್ಕೊಳ್ಳಿಕ್ಕೆ ಸಾಧ್ಯ, ಅದು ಅಷ್ಟಕ್ಕೆ ನಮ್ಗೆ ಟೀಚರ್ ಬೇಕಾಗಿರೋದು. ಇಲ್ಲಿ ಬರೇ ತರಬೇತಿಗಳನ್ನು ಮಾಡೋ ಮೂಲಕ ಏನ್ ಸರ್ವ ಶಿಕ್ಷಣ ಅಭಿಯಾನ ಏನ್ ಜಾರಿಗೆ ಆಯ್ತು ಇಡೀ ರಾಜ್ಯದಲ್ಲಿ ಮತ್ತೆ ದೇಶದಲ್ಲಿ, ಸರ್ವ ಶಿಕ್ಷಣ ಅಭಿಯಾನ ಜಾರಿಗೆ ಆದ್ಮೇಲೆ ಒಂದು ಬಹಳ ವ್ಯವಸ್ಥಿತವಾಗಿ ಒಂದು ಕುತಂತ್ರ ನಡೆಯೋದು ಏನಂದ್ರೆ, ಟೀಚರ್ಸ್ನ ತರಗತಿ ಕೋಣೆಯಿಂದ ಹೊರಗಡೆ ಇರಬೇಕು, ಮಕ್ಕಳು ಶಾಲೆಯಲ್ಲಿ ಇರ್ಬೇಕಷ್ಟೇ. ಟೀಚರ್ಸೇ ಶಾಲೆಯಲ್ಲಿ ಇಲ್ಲದೆ ಇದ್ದಾಗ ಮಕ್ಕಳು ಕೆಲವು ಪ್ರಶ್ನೆನೇ ಬರಂಗಿಲ್ಲ. ಮಕ್ಕಳು ಕಲೀಲಿಲ್ಲ ಅಂದ್ರೆ ಪೇರೆಂಟ್ಸೇ ಮಕ್ಕಳಿಗೆ ಶಾಲೆಗೆ ಕಳ್ಸಂಗಿಲ್ಲ. ಸರ್ಕಾರಿ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಆದ್ರೆ ಆ ಶಾಲೆನ ಪಕ್ಕದ ಹಳ್ಳಿಗೆ ಅಥವಾ ಪಕ್ಕದ ಓಣಿಗೆ ಅದನ್ನ ಶಿಫ್ಟ್ ಮಾಡ್ತಾರ. ಇದು ನಾವು ಶಾಲೆನ ಮರ್ಜ್ ಮಾಡ್ತೀವಿ ಅಂತಾರೆ, ನಾವು ಶಾಲೆನ ಬಂದ್ ಮಾಡ್ತೀವಿ ಅಂತ. ಮರ್ಜ್ ಮಾಡೋದಕ್ಕೆ ಬಂದ್ ಮಾಡೋದಕ್ಕೆ ಪ್ರಶ್ನೆ ಬರಂಗಿಲ್ಲ. ನಮ್ಮ ಹಳ್ಳಿಗಳಲ್ಲಿ ಒಂದು ಓಣಿಯಿಂದ ಇನ್ನೊಂದು ಓಣಿಗೆ ಮಗುನ ಶಾಲೆ ಕಳ್ಸೋದು ಬಹಳ ಕಷ್ಟ. ಇವರು ಇನ್ನೊಂದು ಊರಿಗೆ ನಿಮ್ಗೆ ಬಸ್ ಕೊಡ್ತೀವಿ, ಶಾಲೆ ಮಾಡ್ತೀವಿ ಅಂತೇಳಿ ಈಗಾಗಲೇ KPSC ಶಾಲೆಗಳನ್ನೆಲ್ಲ ಮಾಡ್ತಾರೆ. ಅಂದ್ರೆ ಅಲ್ಲಿ 1ನೇ ಕ್ಲಾಸಿಂದ ನಿಮ್ಗೆ ಡಿಗ್ರಿವರೆಗೆ ಸಹಿತ ಅಲ್ಲಿ ಒಂದೇ ಕಾಂಪೌಂಡ್ ಅಲ್ಲಿ ನಿಮ್ಗೆ ಓದ್ಲಿಕ್ಕೆ ಅವಕಾಶಗಳು ಸಿಗ್ತಾವ, ಟೀಚರ್ಸ್ ಎಲ್ಲ ಇರ್ತಾರ. ಅಲ್ಲಿ ನೀವು ಪರೇಶಾನ್ ಆಗ್ತೀರಿ. ನನ್ಗೂ ಆಶ್ಚರ್ಯ ಅನಿಸ್ತದ. ಇಲ್ಲಿಂದ 45 ಕಿಲೋಮೀಟರ್ ತಲಮಾರಿ ಅಂತ ಒಂದು ತಲಮಾರಿ ನಮ್ ಗಡಿ ಭಾಗ. ನಾವು ಬಹಳಷ್ಟು ಹೇಳ್ತೀವಿ ಗಡಿ ಭಾಗದಲ್ಲಿ ಕನ್ನಡನ ಬೆಳೆಸ್ಬೇಕು, ಕನ್ನಡನ ಉಳಿಸ್ಬೇಕಂತ ನಾವೆಲ್ಲ ಮಾತಾಡ್ತೀವಿ. ಅಲ್ಲಿ ಹೈಸ್ಕೂಲಲ್ಲಿ 300ಕ್ಕಿಂತ ಹೆಚ್ಚು ಮಕ್ಕಳಿದ್ದಾರೆ, ಒಬ್ಬೇ ಒಬ್ಬ ಪರ್ಮನೆಂಟ್ ಟೀಚರ್ ಇಲ್ಲ ಹೈಸ್ಕೂಲಲ್ಲಿ. ಹೆಡ್ ಮಾಸ್ಟರ್ ಮಾತ್ರ ಅಲ್ಲಿ ಪರ್ಮನೆಂಟ್ ಟೀಚರ್ ಇರೋಂಥದ್ದು, ಹೆಡ್ ಮಾಸ್ಟರ್ ಮಾತ್ರ ಅಲ್ಲಿ ಪರ್ಮನೆಂಟ್ ಟೀಚರ್ ಇರೋದು. ನಾವು ಈ ರೀತಿ ಇರುವಾಗ ನಮ್ಮ ಸರ್ಕಾರಿ ಶಾಲೆಯಲ್ಲಿ ನಿಮ್ಗೆ SLC ಫಲಿತಾಂಶ ನಾವು 10ನೇ ಸ್ಟೇಜ್ ನಲ್ಲಿ ಬರ್ಬೇಕಂತ ಆಲೋಚನೆ ಮಾಡೋದು ನಮ್ಮ ಹಗಲು ಕನಸಿಲ್ಲ ಅಂದ್ರೆ ಮತ್ತೇನು ಹೇಳ್ತಾರೆ? ಯಾರಾದ್ರೂ ಸ್ವಲ್ಪ ಏನಾದ್ರು ಗಟ್ಟಿ ಮಾತಾಡ್ಬಿಟ್ರೆ ಅವ್ರಿಗೆ ಭಾಷೆ ಬರಂಗಿಲ್ಲ, ಮಾತಾಡಕ ಅವರು ಬಹಳ ಒರಟು ಮಾತಾಡ್ತಾರ ಅಂತ ಹೇಳ್ತಾರೆ. ಎಷ್ಟು ದಿನ ಅಂತ ನಾವು ಟೀಚರ್ಸ್ನ ಕೇಳಿದ್ವಿ. ಲಾಸ್ಟ್ ಟೈಮು ಪ್ರಗತಿಪರ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿ ಅಂತ ಹೇಳಿ ಎಲ್ಲಾ ಸಮಾನ ಮನಸ್ಕರ ಒಂದು ಇದೇ ರೀತಿಯಾಗಿ ಇವತ್ತೇನು ಚರ್ಚೆ ಮಾಡ್ತಾ ಇದ್ವಿ, ರಾಘವೇಂದ್ರ ಕುಷ್ಟಗಿ ಕನಸೇನಾಯ್ತು, ಅದೇ ಕನಸಿನಲ್ಲಿ ಏಮ್ಸ್ ಹೋರಾಟ ಇದರಲ್ಲಿ ರಾಘವೇಂದ್ರ ಕುಷ್ಟಗಿ ಅವ್ರು ಬಂದಿರು, ಎಲ್ಲರೂ ಜಂಟಿ ಕ್ರಿಯಾ ಸಮಿತಿ ಮಾಡಿ 24ನೇ, ಇದು ಲಾಸ್ಟ್ ಇಯರ್ ಜನವರಿ 24ನೇ ತಾರೀಕಿಗೆ ಗುಲ್ಬರ್ಗದಲ್ಲಿ ಒಂದು ಹೋರಾಟ ಮಾಡಿದ್ರು. ಆ ಹೋರಾಟದಲ್ಲಿ ಪ್ರಿಯಾಂಕ್ ಖರ್ಗೆ ಅವರಿದ್ರು, HKDB chairman ಇದ್ರು, ಅಜಯ್ ಸಿಂಗ್ ಇದ್ರು, ಎಲ್ಲರಿದ್ರು. ಅವರೆಲ್ಲ ಹೇಳ್ತಿದ್ರು ಏನಂದ್ರೆ, ನಾವು ನಿಮ್ಮವರು, ನೀವು ಇಲ್ಲಿ ಯಾಕೆ ಬಂದಿರಿ, ಇಷ್ಟು ಜನ ಮಹಿಳೆಯರು, 2,000-2,500 ಮಹಿಳೆಯರು, ಅದು ಕೂಲಿ ಮಾಡುವಂತ ಮಹಿಳೆಯರು ಇಲ್ಲಿ ಯಾಕೆ ಬಂದಿರಿ, ನಾನು ನಿಮ್ಮ ಮಕ್ಳಿದ್ದಂಗ, ನಿಮ್ಮನ್ನ ನಾವು ಬಗೆಹರಿಸ್ತೀವಿ, ನೀವು ಬರೇಬಾರ್ದಾಗಿತ್ತು, ನನ್ನ ಕರೆದ್ರೆ ನಾನು ಬರ್ತಿದ್ದೆ ಅಂತ. ನಮ್ಗೆ ಎಲ್ಲ ಒಂದ್ ಕಡೆ ಖುಷಿ ಆಯ್ತು, ನಮ್ಮ ಸಮಸ್ಯೆ ಬಗೆಹರಿತದ ಅಂತ. ನಾವು ಅವತ್ತು ಅವ್ರ ಮಾತು ಕೇಳಿ ಆ ಹೋರಾಟನ ವಿದ್ಯಾಪೀಠದವರೆಲ್ಲ ಅದನ್ನ ಅಲ್ಲಿಗೆ ಮುಗಿಸಿ ರಾಯಚೂರಿಗೆ ಬಂದ್ವಿ. ಒಂದು ವರ್ಷದ ನಂತರ ನೋಡಿದ್ರೆ ಯಾವ
ಆತ್ಮೀಯರೇ, ಈ ಭಾಗದ ಸವಾಲನ್ನು ಎದುರಿಸಲು ನಾಗರಿಕರನ್ನು ಬಡಿದೆಬ್ಬಿಸುವ ಕಳಕಳಿಯೊಂದಿಗೆ ಹೆಚ್ಚು ಜನರಿಗೆ ಈ ವಿಡಿಯೋ ತಲುಪಿಸುವ ಕೆಲಸದೊಂದಿಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ ಎಂದು ವಿನಂತಿ. ಧನ್ಯವಾದಗಳೊಂದಿಗೆ Gramaswarajya Media.